ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ AIUTUCಯಿಂದ ನಾಳೆ 7ನೇ ತಾರೀಕು ಜನವರಿ 7ರಿಂದ ಆಶಾ ಕಾರ್ಯಕರ್ತೆಯರ ಅನಿರ್ದಿಷ್ಟ ಹೋರಾಟ ಶುರುವಾಗುತ್ತೆ. ಕಳೆದ ಹಲವಾರು ವರ್ಷಗಳಿಂದ ಇರುವಂಥ ಬಹುದಿನಗಳ ಬೇಡಿಕೆಗಳ ಈಡೇರಿಕೆಗಾಗಿ ಈ ಒಂದು ಹೋರಾಟ ನಡೀತಾ ಇದೆ. ಮುಖ್ಯವಾಗಿ ಆಶಾ ಕಾರ್ಯಕರ್ತೆಯರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಪ್ರೋತ್ಸಾಹಧನ ಮತ್ತು ಗೌರವಧನ ಬರ್ತಾ ಇದೆ. ರಾಜ್ಯದ ಗೌರವಧನ 5,000 ಬರುತ್ತೆ. ಇನ್ನು ಉಳಿದಂತೆ ಪ್ರೋತ್ಸಾಹಧನ ಕೇಂದ್ರ ಸರ್ಕಾರದ್ದು ನೀಡುವಾಗ ರಾಜ್ಯದಲ್ಲಿ ಆನ್ಲೈನ್ ಮೂಲಕ ನೀಡುವಂಥ ಪದ್ಧತಿ ಇದೆ. ಇದರಿಂದಾಗಿ ಆಶಾ ಕಾರ್ಯಕರ್ತೆಯರಿಗೆ ಆಕೆ ದುಡಿದಷ್ಟು ಹಣ ಬರದೇ ಪ್ರತಿ ತಿಂಗಳು ಕೂಡ ಆರ್ಥಿಕ ನಷ್ಟನ ಅನುಭವಿಸ್ತಾ ಇದ್ದಾಳೆ. ಕಳೆದ 8 ವರ್ಷಗಳಿಂದ ಪ್ರತಿ ಆಶಾ ಸಾವಿರಾರು ರೂಪಾಯಿಗಳ ನಷ್ಟ ಅನುಭವಿಸಿದ್ದಷ್ಟೇ ಅಲ್ಲದೇ ಸುಮಾರು 42,000 ಆಶಾ ಕಾರ್ಯಕರ್ತೆಯರಿಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ. ಇದನ್ನು ನಾವು ಹಲವಾರು ವರ್ಷಗಳಿಂದ PHC ಹಂತದಿಂದ ಹಿಡಿದು ತಾಲೂಕು, ಜಿಲ್ಲಾ ಹಂತ, ಅದೇ ರೀತಿ ಜಿಲ್ಲಾ ಹಂತದಲ್ಲಿ CEO ಸಮ್ಮುಖದಲ್ಲೂ ಕೂಡ ಈ ಒಂದು ಸಮಸ್ಯೆಯ ಬಗ್ಗೆ ಗಮನ ಸೆಳೀತಾನೇ ಇದ್ದೀವಿ. ಆದರೆ ಇದು ಬಗೆಹರದೇ ಇರುವಂಥ ಸಂದರ್ಭದಲ್ಲಿ ರಾಜ್ಯ ಮಟ್ಟದಲ್ಲೂ ಕೂಡ ಈ ಕುರಿತು ಹಲವಾರು ಬಾರಿ ಹೋರಾಟ ನಡೆಸಿದ್ದೀವಿ. ಇತ್ತೀಚೆಗೆ ಕಳೆದ ವರ್ಷ ಫೆಬ್ರವರಿ 13, 14 2 ದಿನಗಳ ಕಾಲ ಬೃಹತ್ ಹೋರಾಟ ನಡೆಸಿದಾಗ ಆ ಸಂದರ್ಭದಲ್ಲಿ ನಾವಿಟ್ಟಂಥ ಬೇಡಿಕೆಗಳಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡು ಹಣ ಸೇರಿಸಿ ಕನಿಷ್ಠ ಆಶಾ ಕಾರ್ಯಕರ್ತೆಯರಿಗೆ 15,000 ರೂಪಾಯಿ ನಿಗದಿ ಆಗಬೇಕು ಅಂತೇಳಿ. ಅದ್ರ ಜೊತೆಗೆ ನಿವೃತ್ತಿ ಹೊಂದುವಂಥ ಆಶಾ ಕಾರ್ಯಕರ್ತೆಗೆ ಪಶ್ಚಿಮ ಬಂಗಾಳದಲ್ಲಿರುವಂತೆ 5 ಲಕ್ಷ ರೂಪಾಯಿ ಇಡಿಗಂಟು ಕೊಡಬೇಕು. ಹಾಗೆಯೇ ಹಲವಾರು ಕೆಲವೊಂದು ಆಶಾ ಕಾರ್ಯಕರ್ತೆಯರಿಗೆ ಸೌಲಭ್ಯಗಳು ನೀಡುವಂಥ ಬೇಡಿಕೆಗಳು ಇದರಲ್ಲಿ ಸೇರಿರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಈ ಹೋರಾಟ ಫೆಬ್ರವರಿಯಿಂದ ಪ್ರಾರಂಭ ಆಗಿ ಇಲ್ಲಿವರೆಗೂ ಕೂಡ ನಾವು ಕಾಯ್ತಾ ಇದ್ದೀವಿ. ಯಾಕಂದರೆ ಆ ಟೈಮಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಿಮ್ಮ ಸಮಸ್ಯೆನ ನಾವು ಬಗೆಹರಿಸ್ತೀವಿ ಅಂತ ಹೇಳಿದರು. ಅಷ್ಟೇ ಅಲ್ಲ, ನನ್ನನ್ನು ನಂಬಿ ವಾಪಸ್ ತಗೊಳ್ಳಿ ಧರಣಿ ಅಂತ ಹೇಳಿದರು. ಅದನ್ನು ನಂಬಿ ನಾವು ವಾಪಸ್ ತಗೊಂಡಿದ್ದು ಆಯಿತು. ಇಲ್ಲಿವರೆಗೂ ಕೂಡ ಯಾವುದೇ ಒಂದು ನಮ್ಮ ಸಮಸ್ಯೆ ಒಂದೂ ಕೂಡ ಪರಿಹಾರ ಆಗಿಲ್ಲ. ಈ ಹಂತದಲ್ಲಿ ಜನವರಿ 7ರಿಂದ ನಾವು ಅನಿವಾರ್ಯವಾಗಿ ಅಂದರೆ ಅನಿರ್ದಿಷ್ಟ ಹೋರಾಟಕ್ಕೆ ಮುಂದಾಗಿದ್ದೀವಿ. ಈ ಒಂದು ಹೋರಾಟದ ತಯಾರಿಯಲ್ಲಿರುವಂಥ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ದಿಢೀರ್ ಅಂತೇಳಿ ಆರೋಗ್ಯ ಇಲಾಖೆ ಆಯುಕ್ತಾಲಯದಿಂದ ಮೊನ್ನೆ 4ನೇ ತಾರೀಕು ಒಂದು ಪತ್ರ ಬಿಡುಗಡೆ ಮಾಡಿದ್ದಾರೆ. ಸೊ ಈ ಪತ್ರದಲ್ಲಿರುವಂತೆ ಮುಖ್ಯವಾಗಿ ಈ ಪತ್ರ ಬಿಡುಗಡೆ ಮಾಡಿರುವಂಥದ್ದು ಈ ತಳ ಹಂತದಲ್ಲಿ ಕೆಲಸ ಮಾಡುವಂಥ ಆಶಾ ಕಾರ್ಯಕರ್ತೆಯರಿಗೆ ಹೆದರಿಸಿ ಬೆದರಿಸಿ ಹೋರಾಟಕ್ಕೆ ತಡೆಯುವಂಥದ್ದೇ ಇದರ ಮೂಲ ಉದ್ದೇಶ ಆಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಬಿಟ್ಟು ಮತ್ತೇನೂ ಇಲ್ಲ. ಅವರು 4 ಪೇಜ್ಗಳು ಒಂದು ಪತ್ರನ ಬಿಡುಗಡೆ ಮಾಡಿದ್ದಾರೆ. ಇವರು ಸ್ವಯಂ ಸೇವಕರು, ಸ್ವಯಂ ಸೇವಾ ಮನೋಭಾವ ಇರುವಂಥವ್ರನ್ನ ನಾವು ಏನೋ ಆಶಾ ಕಾರ್ಯಕರ್ತೆಯರಾಗಿ ನೇಮಕ ಮಾಡ್ಕೊಂಡಿವಿ ಅಂತೇಳಿ ಸೇವಾ ಮನೋಭಾವ ಇರೋಂಥವ್ರನ್ನ ಸ್ವಯಂ ಸೇವಕರಾಗಿ ನೇಮಕ ಮಾಡ್ಕೊಂಡಿದ್ದೀವಿ. ಅವರು ಸ್ವಯಂ ಆಗಿ ಏನೋ ಬಂದಿರೋರಲ್ಲ, ಸೇವಾ ಮನೋಭಾವನೆ ಇರೋವಂಥವ್ರು ಸ್ವಯಂ ಇವ್ರು ಸೇರಿಸ್ಬಿಟ್ಟು ಸ್ವಯಂ ಸೇವಾ ಮನೋಭಾವನೆ ಅಂತ ಮಾಡ್ತಾಯಿದ್ದಾರೆ. ಆಯಿತು, ಆದರೂ ಕೂಡ ನಾವು ಒಂದಿಷ್ಟು ದುಡ್ಡು ಕೊಡ್ತೀವಿ, ಅಯ್ಯೋ ಪಾಪ ಅನ್ನೋ ಥರ ಇವರು ಹೇಳ್ತಾ ಇದ್ದಾರೆ. ನಾನು ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಕೋವಿಡ್ ಅಂತ ಸಂದರ್ಭದಲ್ಲಿ ಫ್ರಂಟ್ ಲೈನ್ ವಾರಿಯರ್ಸ್ ಅಂತ ಇಡೀ ವಿಶ್ವನೇ ಮೆಚ್ಚೋ ಥರ ಆಶಾ ಕಾರ್ಯಕರ್ತೆಯರು ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲ, 15-16 ವರ್ಷಗಳ ಅವಧಿನಲ್ಲಿ ಶಿಶು ಮರಣ, ತಾಯಿ ಮರಣ ತಪ್ಪಿಸಿರುವಂಥದ್ದು, ಮಕ್ಕಳು ಮತ್ತು ತಾಯಂದಿರ ಜೀವ ಉಳಿಸಿರುವಂಥದ್ದಿದೆಯಲ್ಲ, ಅದು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಮಹತ್ ಕಾರ್ಯದಲ್ಲಿರೋದಷ್ಟೇ ಅಲ್ಲ, ಇಲಾಖೆಯ ಆಧಾರ ಸ್ತಂಭಗಳಂತಲೇ ಹೇಳ್ತೀರಿ ನೀವು. ಆದರೆ ಇಲ್ಲಿ ಪತ್ರದಲ್ಲಿ ಏನು ನಮೂದಿಸಿದ್ದೀರಾ, 2-3 ಕೆಲಸ ಮಾಡ್ತೀರಾ, ನಿಮಗಿಷ್ಟು ಕೊಡೋದೇ ಹೆಚ್ಚು ಅನ್ನೋ ಥರ ಇವತ್ತು ನೀವು ಇಲ್ಲಿ ಬರೆದಿರೋದು ನೋಡಿದರೆ ನಿಜವಾಗ್ಲೂ ಕೂಡ ಪ್ರತಿ ಆಶಾ ಇವತ್ತು ಆಕ್ರೋಶಿತ ಆಗಿದ್ದಾಳೆ. ನಾವು ಮಾಡುವಂಥದ್ದು ಜನಸಾಮಾನ್ಯರಿಗೆ, ಬಡ ಜನತೆಗೆ ಆರೋಗ್ಯ ಸೇವೆ ಒದಗಿಸೋದಲ್ಲೇ ಅಲ್ಲದೇ ಪ್ರತಿಯೊಂದು ಆರೋಗ್ಯದ ಮಾಹಿತಿಯನ್ನು, ಸರ್ವೆಗಳನ್ನ ಮಾಡುವಂಥದ್ದು, ಸುರಕ್ಷಿತ ಹೆರಿಗೆ ಮಾಡಿಸುವಂಥದ್ದು, ಚುಚ್ಚುಮದ್ದು ಹಾಕ್ಸೋವಂಥದ್ದು, ಬಾಣಂತಿಯರ ಒಂದು ಆರೈಕೆ ನೋಡ್ಕೊಳ್ಳೋವಂಥದ್ದು, ಈ ರೀತಿ ವಿಧ ವಿಧ 34 ಕೆಲಸಗಳಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ನೀವು ಕೇವಲ ಸಹಾಯ ಮಾಡ್ತಾ ಇದ್ದೀರಿ ಅಂತಂದು ಹೇಳಿ ನಮ್ಮ ಕೆಲಸನ ಅಲ್ಲಗಳೆದಿರೋದನ್ನು ಸಂಘವು ತೀವ್ರವಾಗಿ ವಿರೋಧಿಸುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಮೊಬೈಲ್ ಕೊಡ್ದೇ ಮೊಬೈಲ್ ಕೆಲಸ ಮಾಡಿಸ್ಕೊಳ್ಳೋದು ಅತ್ಯಂತ ನಾಚಿಕೆಗೇಡಿನ ಸಂಗತಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. 5-6 ಸಾವಿರ, 7-8 ಸಾವಿರ ತೊಗೊಳ್ಳೋಂಥ ಆಶಾಗಳು ಒಂದು 20,000 ಮೊಬೈಲ್ ತೊಗೊಂಡು ಇವ್ರು ಕೊಡೋ 280 ರೂಪಾಯಿಗೆ ಕೆಲಸ ಮಾಡಬೇಕಂತೆ. ಇದರಲ್ಲಿ ನಮೂದಿಸಿದಿರ ನೀವು, ಮೊಬೈಲ್ ಕೆಲಸ ಮಾಡೋದಕ್ಕೆ 280 ಕೊಡ್ತಾ ಇದ್ದೀವಿ. ಈ ಆದೇಶ ಆಗಿರೋದನ್ನೇ 28/11/2024. ಇಲ್ಲಿವರೆಗೂ ಕೂಡ ಯಾವ ಆಶಾ ಅಕೌಂಟಿಗೆ ಇನ್ನೂ ಒಂದು ಬಾರಿ ಕೂಡ 280 ಬರಲಿಲ್ಲ. ಆದರೆ ಈಗಾಗಲೇ ನಾವು ಕೊಟ್ಟು ಕೆಲಸ ಮಾಡಿಸ್ಕೊಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಇದನ್ನು ಪತ್ರ ಬರೆದಿದ್ದೀರಲ್ಲ, ಇದು ಈ ಮೂಲಕ ಈ ಒಂದು ಏನು ತಪ್ಪುದಾರಿ ಎಳೆಯುವಂಥದ್ದು ಮಾಹಿತಿನ ಜನಗಳಿಗೆ ನೀಡ್ತಾ ಇದ್ದೀರಿ ಅನ್ನೋದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಬೇರೆ ಬೇರೆ ಕೆಲವೊಂದು ಕೆಲಸಗಳು ಇವರು ಮಾಡ್ತಾ ಇರುವಂಥದ್ದನ್ನು ಅತ್ಯಂತ ಗೌಣವಾಗಿ ಪರಿಗಣಿಸಿದ್ದೀರ. ಇವತ್ತು ಆರೋಗ್ಯ ಇಲಾಖೆಯ ಆಧಾರ ಸ್ತಂಭ ಅನ್ನುವಂಥದ್ದಾಗಲಿ, ನಡೆದಾಡುವಂಥ ದೇವರು ಅನ್ನುವಂಥದ್ದಾಗಲಿ, ಎಷ್ಟೆಲ್ಲ ಬಿರುದುಗಳ ಜೊತೆಗೆ WHO ಇಂದ ವಿಶ್ವದ ಸಾಮೂಹಿಕ ಆರೋಗ್ಯ ನಾಯಕರು ಅನ್ನುವಂಥ ಪ್ರಶಂಸನೆ ಸಿಕ್ಕಿರೋದು ಇವ್ರು ಮಾಡಿರೋ ಕೆಲಸಕ್ಕೆ ಸ್ವಾಮಿ. ನಾವು ಹೇಳ್ತಿದ್ದೀವಿ, ಇವರ ಕೆಲಸ ಇವತ್ತು ಅಷ್ಟು ಅತ್ಯಮೂಲ್ಯವಾಗಿದೆ, ಪ್ರಮುಖವಾಗಿ ಮಾಡ್ತಾ ಇರುವಂಥದ್ದಕ್ಕೆ ಅತ್ಯಂತ ಹೀಯಾಳಿಸಿದ್ದೀರಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಮತ್ತೊಂದು ಕಡೆಗೆ ಹಲವಾರು ಇದು ಈಗಾಗಲೇ ನಾನು ಹೇಳಿದಂಗೆ ಹೆದರಿಕೆ ಬೆದರಿಕೆ ಒಂದು ಪತ್ರನೇ ಇದು. ಅಷ್ಟೇ ಅಲ್ಲ, ಎಲ್ಲ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವರಿಕೆ ಮಾಡಬೇಕಂತೆ ನಾವೇನೆಲ್ಲ ಕೊಡ್ತೀವಿ ಅನ್ನೋದು. ನೀವೇನು ಕೊಡ್ತಿದ್ದೀರಾ, 5,000 ರೂಪಾಯಿ ಬರುತ್ತೆ, ಇನ್ನು 2,000 ರೂಪಾಯಿ, 1,000 ರೂಪಾಯಿ, 34 ಚಟುವಟಿಕೆಗಳು, ಇವೆಲ್ಲ ಕೂಡ ಸರಿಯಾಗಿ ಬರಲ್ಲ ಅನ್ನೋದೇ ಸಂಘದ ವಾದ ಆಗಿದೆ, ವಾಸ್ತವ ಆಗಿದೆ. ಇದನ್ನು ಮತ್ತೆ ಮತ್ತೆ ಹೇಳ್ತೀನಿ ನಾನು. ಇದನ್ನು ಕೊಡ್ತೀವಿ ಅಂತ ಸುಳ್ಳು ಸುಳ್ಳು ಹೇಳ್ತಾ ಇರೋದನ್ನು ನಾನು ಖಂಡಿಸ್ತಾ ಇದ್ದೀನಿ. ನಾನು ಈಗಲೂ ಕೂಡ ಆ ದಾಖಲೆಗಳನ್ನು ಸಾವಿರಾರು ಒದಗಿಸಿದ್ವಿ ನಾವು, ನಡಾವಳಿಗಳನ್ನ ಮಾಡಿದ್ದೀರಿ ನೀವು. ಆದರೂ ಕೂಡ ಈ ತಪ್ಪುಗಳು ಸಿಕ್ಕಾಗ ಮತ್ತೆ ಅದನ್ನು ಪರಿಶೀಲಿಸ್ತೀನಂತ ಸುಮಾರು 20 ಮೀಟಿಂಗ್ಗಳು ಕಳೆದ ಒಂದು ವರ್ಷದಲ್ಲಿ ಮಾಡಿದ್ದೀರ, ಆದರೂ ಪರಿಹಾರ ಸಿಕ್ಕಿಲ್ಲ. ಸೊ ಅದ್ರ ಜೊತೆಗೆ ಹೇಳ್ತಾ ಇದ್ದೀರಾ 15,000 ರೂಪಾಯಿ ಕೊಡೋದಕ್ಕೆ ನಿಯಮಾವಳಿ ಇಲ್ಲ ಅಂತ. ನಿಯಮಾವಳಿ ಬೇರೆ ರಾಜ್ಯದಲ್ಲಿ ಇರಬೇಕಾದ್ರೆ ಯಾರು ನಿಯಮ ಉಲ್ಲಂಘನೆ ಮಾಡ್ತಿದ್ದಾರಂತ ನಾವು ಇವತ್ತು ಯೋಚನೆ ಮಾಡಬೇಕು. ಬೇರೆ ರಾಜ್ಯದಲ್ಲಿರುವಂಥ ನಿಯಮ ನಿಮ್ಮ ರಾಜ್ಯದಲ್ಲಿ ಯಾಕಿಲ್ಲ? ಸೊ ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಈಗಾಗಲೇ ನಾನು ಹೇಳ್ದಂಗೆ ಜಿಲ್ಲಾ ಅಧಿಕಾರಿಗಳು ಆಶಾಗಳಿಗೆ ಇಷ್ಟೆಲ್ಲ ಬರುತ್ತೆ ಅಂತ ಸುಳ್ಳು ಸುಳ್ಳು ಮನ ಒಪ್ಸೋದಕ್ಕೆ ಬಂದರೂ ಕೂಡ ನಾವು ತಗೊಂಡಂಥವ್ರು ಅಂದರೆ ಆಶಾ ಕಾರ್ಯಕರ್ತೆಯರು ಏನು ಪಡಿತಾ ಇದ್ದಾರೆ ಅದನ್ನು ಯಾರೂ ಕೂಡ ಮುಚ್ಚಿಡೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಪಾಸ್ಬುಕ್ಗಳೇ ನಿಮಗೆ ದಾಖಲೆ ಇದ್ದಾವೆ, ತೋರ್ಸೋಕ್ಕೆ ರೆಡಿ ಇದ್ದೀವಿ. ನೀವು ಹೇಳಿದಷ್ಟು ಪ್ರತಿ ತಿಂಗಳು 12 ತಿಂಗಳು ಬಂದಿರೋಂಥ ಆಶಾಗಳನ್ನ ನೀವು ತೋರಿಸಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. 42,000 ಆಶಾದಲ್ಲಿ ಪ್ರತಿ ತಿಂಗಳು 20,000 ಆಶಾಗಳಿಗೆ ಅನ್ಯಾಯ ಆಗ್ತಾ ಇದೆ. ಇನ್ನು 20,000 ಮತ್ತೆ ಯಾವುದೋ ತಿಂಗಳಾಗುತ್ತೆ. ವರ್ಷದಲ್ಲಿ ಅಂಥದ್ದು 10 ಬಾರಿ ಆಗ್ಬೋದು, ಕೆಲವು ಆಶಾಗೆ ಒಂದೇ ಬಾರಿ ಆಗ್ಬೋದು. ನಷ್ಟ ಆಗ್ತಾ ಇದೆ. ಇದನ್ನು ನಾವು ಪದೇ ಪದೇ ಸಾಬೀತುಪಡಿಸಿದ್ದೀವಿ, ಒಪ್ಕೊಂಡಿದ್ದೀರಾ, ಹಲವಾರು ನಡಾವಳಿಗಳನ್ನೂ ಮಾಡಿದ್ದೀರಾ. ಆದರೂ ಕೂಡ ನೀವು ಇದನ್ನು ಸರಿಪಡಿಸುವಂಥದ್ದು ಮಾಡ್ತಾ ಇಲ್ಲ. ಈ ಒಂದು ಸೋರಿಕೆನ ತಡೆಗಟ್ತಾ ಇಲ್ಲ. ನಾವು ದುಡ್ದಿರೋ ಅಂಥ ದುಡ್ಡಿಗೆ ಅನ್ಯಾಯ ಆಗ್ತಾ ಇದೆ, ಅದನ್ನು ಕೊಡಬೇಕು ಅಂತ ಮತ್ತೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಹಾಗೆಯೇ ಮತ್ತೊಂದು ಕಡೆ ಮತ್ತೊಂದು ಬೆದರಿಕೆ ಹಾಕಿದ್ದಾರೆ, ಗೈರು ಹಾಜರಾದರೆ ಕುಟುಂಬ ಆಶಾ ಕಾರ್ಯಕರ್ತೆ ಯಾರು ಗೈರು ಹಾಜರಾಗ್ತಾರೆ ಆರೋಗ್ಯಾಧಿಕಾರಿಗಳಿಂದ ಮಾಹಿತಿ ಪಡೆದು ರಾಜ್ಯಕ್ಕೆ ಕಳಿಸ್ಬೇಕಂತೆ. ಸೊ ಗೈರು ಹಾಜರು ಆದರೆ ನಮ್ಮ ಯಾವ ಕೆಲಸ ಮಾಡಿಲ್ಲ ಅದಕ್ಕೆ ಇನ್ಸೆಂಟಿವ್ ಕಟ್ ಮಾಡಿ ಅದ್ರ ಬಿಟ್ಬಿಟ್ಟು ನೀವು ಮಾಹಿತಿ ತೊಗೊಂಡು ಏನು ಮಾಡ್ತೀರಾ? ಮುಂದುವರೆದು ಹೇಳಿದಿರ, ಎಲ್ಲಿ ಯಾವ ನಮ್ಮ ಸಿಬ್ಬಂದಿಗಳನ್ನೆಲ್ಲ ಸೇರಿಸಿ ಆ ಒಂದು ಏರಿಯಾದ ಒಂದು ಆರೈಕೆ ಮಾಡಿಸ್ತೀವಿ ಅಂತ ಹೇಳಿದ್ದೀರ. ಅಷ್ಟೇ ಅಲ್ಲ, ನಿಮ್ಮ ಸಿಬ್ಬಂದಿ ಅಲ್ಲದೆ ಇರುವಂಥ ಅಂಗನವಾಡಿಯವ್ರನ್ನೂ ಸೇರಿಸ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದೀರ. ಓಕೆ, ಮಾಡಿ, ಸಂತೋಷದ ವಿಷಯ. ಆದರೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅಲ್ಲಿ ಸಾರ್ವಜನಿಕರಿಗೆ ನಿಗದಿಯಾದ ಆರೋಗ್ಯ ಸೇವೆ ಒದಗಿಸೋದಕ್ಕೇ ನಿಮ್ಮ ಇರೋ ಎಲ್ಲ ಸಿಬ್ಬಂದಿನ ಒದಗಿಸ್ಬಿಟ್ಟು ನೀವು ಆ ಜವಾಬ್ದಾರಿ ಕೊಟ್ಟಿದ್ದೀರ.
ಅಲ್ಲಿ ಇದೆಲ್ಲ ಕೊಟ್ಟ ಮೇಲೂ ಕೂಡ ತೊಂದರೆ ಆದರೆ ಆಶಾನ್ ತೆಗಿತೀರಂತೆ. ಅಂದರೆ ಕೆಲಸ ಕೊಟ್ಟಿರೋದು ಅವರಿಗೆ, ಕೆಲಸದಿಂದ ತೆಗಿತಾ ಇರೋದು ನನ್ನನ್ನು. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಸಮಸ್ಯೆಗಳನ್ನ ಇಟ್ಕೊಂಡು ಗಂಭೀರವಾಗಿ ಪರಿಗಣಿಸದೆ ನಮ್ಮ ಸಮಸ್ಯೆಗಳ ಬಗ್ಗೆ ನಿಷ್ಕಾಳಜಿಯಿಂದ ವರ್ತಿಸ್ತಾ ಇರೋವಂಥ ನಿಮ್ಮ ಇಲಾಖೆಯೇ ಇದಕ್ಕೆ ನೇರ ಹೊಣೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವ ಆಶಾ ಇದಕ್ಕೆ ಹೊಣೆ ಆಗಲ್ಲ. ಜನಗಳ ಒಂದು ಜೀವದ ಜೊತೆಗೆ ನೀವು ಆಟ ಆಡ್ತಾ ಇದ್ದೀರಂತಂದು ಹೇಳಿ ಮತ್ತೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆಯೇ ಮತ್ತೆ ಇನ್ನೊಂದು ಕಡೆಗೆ ಹೇಳ್ತೀರಾ ನೀವು, ವಿವಿಧ ಮೊಬೈಲ್ ಕೆಲಸಗಳು ಜೊತೆಗೇನೆ ಬೇರೆ ಬೇರೆ ಕೆಲಸಗಳು 2-3 ಕೆಲಸ ಮಾಡ್ತೀರಾ ಅಂತ ಹೇಳ್ತೀರಾ ನೀವು. ಇಡೀ ದಿನ ಇವತ್ತು 2-3 ಗಂಟೆ ನಾವು ಮನೇಲಿರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದೀರಾ. ಮನೆ ಮನೆ ಆರೈಕೆ, ಇನ್ಯಾವುದೋ ಹೊಸ ಯೋಜನೆಗಳನ್ನ ದಿನೇ ದಿನ ಜಾರಿ ಮಾಡ್ತೀರಾ. ಎಲ್ಲದಕ್ಕೂ ನಾವು ಮಾಡೋದಕ್ಕೆ ಸಿದ್ಧರಾಗಿದ್ದೀವಿ. ಆದರೆ ಕನಿಷ್ಠ ಒಂದು ನಾವು ಮಾಡೋವಂಥ ಕೆಲಸಕ್ಕೆ ಪ್ರೋತ್ಸಾಹ ಕೊಡಬೇಕಾಗಿರೋದು ಇಲಾಖೆಯ ಜವಾಬ್ದಾರಿ. ನಾನು ಮತ್ತೊಮ್ಮೆ ಹೇಳ್ತೀನಿ, ಇದು ನಿಜವಾಗ್ಲೂ ಕೂಡ ಹಿಂದೆ ಇದೇ ಸರ್ಕಾರ ಇದ್ದಾಗ ಮ್ಯಾಚಿಂಗ್ ಗ್ರ್ಯಾಂಟ್ ಆಗಿದೆ, ನಿಗದಿತ ವೇತನ ಫಿಕ್ಸ್ ಆಗಿದೆ ಇಡೀ ರಾಷ್ಟ್ರದಲ್ಲಿ ಮೊದಲ ಬಾರಿಗೆ. ಇಲ್ಲಿ ಇವತ್ತು ಈ ಕನಿಷ್ಠ ಹೆಣ್ಮಕ್ಳ ಪರವಾಗಿರುವಂಥ ಸರ್ಕಾರ ಏನಿದೆ ಈಗ, ಅವರು ನಮ್ಮ ಪರವಾಗಿ ಇವತ್ತು ಇಲ್ಲ ಅಂತಂದು ಹೇಳೋ ರೀತಿನಲ್ಲಿ ಈ ಒಂದು ಪತ್ರ ಹೊರಡಿಸಿದ್ದೀರಾ. ಈ ಒಂದು ಪತ್ರದ ಬಗ್ಗೆ ಸರ್ಕಾರ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ನಾನು ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವ ಆಶಾ ಕಾರ್ಯಕರ್ತೆಯರು ಇಂಥ ಒಂದು ಬೆದರಿಕೆಗೆ ಹೆದರಲ್ಲ. ಅವರು ನ್ಯಾಯಯುತವಾಗಿ ಪಡಿಬೇಕಾಗಿರುವಂಥ ಹಕ್ಕುಗಳಿಗೋಸ್ಕರ ಎಲ್ಲ ರಾಜ್ಯದ 31 ಜಿಲ್ಲೆಗಳಿಂದ ನಾಳೆ ಆಗಮಿಸ್ತಾರೆ. ಆಗಮಿಸೋದು ಅಷ್ಟೇ ಅಲ್ಲ, ಅವರ ಒಂದು ನ್ಯಾಯಯುತ ಬೇಡಿಕೆಗಳು ಈಡೇರೋ ತನಕ ಬೆಂಗಳೂರು ಬಿಟ್ಟು ಕದಲಲ್ಲ ಅಂತೇಳಿ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಡಿ ನಾಗಲಕ್ಷ್ಮಿ, ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ, AIUTUC.